ಅಂಥ ಮಕ್ಕಳಿಗೆ ನಾವು ಸಂಸ್ಥೆಯಿಂದ ದತ್ತು ಪಡೆದು ಓದಿಸುವಂಥ ಕೆಲಸ ನಾವು ಮಾಡ್ತೀವಿ. ನಮಸ್ಕಾರ ಎಲ್ಲರಿಗೂ. ನಾನು ಜೆ ಸಿ ವಿಷ್ಣು ಲಾತೂರ್ ವಕೀಲರು, ಪೂರ್ವ ರಾಷ್ಟ್ರೀಯ ಸಂಯೋಜಕರು, ಜೆ ಸಿ ಐ ಭಾರತ. ಇವತ್ತಿನ ಈ ಮೂಡಲಗಿ ಪತ್ರಿಕಾ ಭವನದಲ್ಲಿ ನಡೆದಂಥ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರುವ ನಮ್ಮ ಸಂಸ್ಥೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷರಾದಂಥ ಜೆ ಸಿ ಸುಮನ್ ಜಾಧವ್ ಸರ್ ಹಾಗೂ ಪೂರ್ವ ಅಧ್ಯಕ್ಷರು ವಲಯ ನಿರ್ದೇಶಕರಂಥ ಜೆ ಸಿ ರಜನಿಕಾಂತ್ ಮಾಳೋದೆ ಅವರೇ ಹಾಗೂ ಪೂರ್ವಾಧ್ಯಕ್ಷರಾದ ಜೆ ಸಿ ಶೇಖರ್ ಉಳ್ಳಾಗಡ್ಡಿ ಅವರೇ ಹಾಗೂ ಪೂರ್ವ ಕಾರ್ಯದರ್ಶಿ ಆದಂಥ ಸಂತೋಷ್ ಹವಾಲ್ದಾರ್ ಅವರೇ, ಭಾಗವಹಿಸಿದ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸಿ, ಜೆ ಸಿ ಐ ಸಂಸ್ಥೆ ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಈ ಸಂಸ್ಥೆ ಸುಮಾರು ನೂರ ಹದಿನೈದು ದೇಶಗಳಲ್ಲಿ ಕೆಲಸ ಮಾಡ್ತಾ ಇದೆ. ಜೆ ಸಿ ಐ ಭಾರತಕ್ಕೆ ಬಂದ ಮೇಲೆ ಇದು ಜೆ ಸಿ ಐ ಇಂಡಿಯಾ ಅಂತ ಹೇಳಿ ಟೈಟಲ್ ಇದೆ, ಒಂದು ನಾಮಕರಣ ಆಗ್ತದೆ. ವಲಯ ಇಪ್ಪತ್ನಾಲ್ಕರಲ್ಲಿ ನಾವು ಸುಮಾರು ಐವತ್ನಾಲ್ಕು ಘಟಕಗಳಿದಾವೆ. ಅದೇ ಥರ ಗೋಕಾಕು ಒಂದು ಘಟಕ ಜೆ ಸಿ ಐ ಗೋಕಾಕ್ ಅಂತ ಹೇಳಿ. ಸುಮಾರು ಏಳು ವರ್ಷಗಳ ಹಿಂದೆ ನಾವೆಲ್ಲ ವೃತ್ತಿಗಳಲ್ಲಿ ಇರುವಂತಹ ವಕೀಲರು ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಪೊಲೀಸ್ ಇಲಾಖೆ, ಫಾರೆಸ್ಟ್ ಇಲಾಖೆ, ಆಮೇಲೆ ವ್ಯಾಪಾರಸ್ಥರು, ಡಾಕ್ಟರ್ಸು, ಎಲ್ಲ ರಂಗದವರು ಸೇರಿ ಒಂದು ಸಮಾಜ ಸೇವೆ ಮಾಡಲಿಕ್ಕೆ ಒಂದು ವೇದಿಕೆ ಮಾಡಿಕೊಂಡು ಅದು ಜೆ ಸಿ ಐ ಗೋಕಾಕ್ ಸಂಸ್ಥೆ. ಈ ಸಂಸ್ಥೆಯಿಂದ ಸುಮಾರು ಏಳು ವರ್ಷಗಳಿಂದ ಗೋಕಾಕದಲ್ಲಿ ನಮ್ಮ ವಲಯ, ರಾಜ್ಯ ಅಷ್ಟೇ ಅಲ್ಲ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಒಂದು ನಮ್ಮ ಸೇವೆಯನ್ನು ಪರಿಗಣಿಸಿ ಅಂತಾರಾಷ್ಟ್ರೀಯ ಅಧ್ಯಕ್ಷರು ಸಹಿತ ನಮ್ಗೆ ಅಭಿನಂದನೆ ಸಲ್ಲಿಸಿ ಸಲ್ಲಿಸಿರುವಂಥ ಉದಾಹರಣೆ ನಾವು ನೋಡ್ತಾ ಇದ್ದೀವಿ. ಉದಾಹರಣೆಗೆ ಈ ಸಸಿ ನೆಡುವ ಕಾರ್ಯಕ್ರಮದ ಬೀಜ ಬೀಜ ಬಿತ್ತನೆ ಕಾರ್ಯಕ್ರಮಗಳಿರ್ಬೋದು, ಶಾಲೆಗಳನ್ನು ದತ್ತು ಪಡೆಯೋದಿರ್ಬೋದು, ಪೊಲೀಸ್ ಇಲಾಖೆಗಾಗಿ ಚೌಕಿ ನಿರ್ಮಾಣ ಮಾಡೋದಾಗಿರ್ಬೋದು, ಸಾಕಷ್ಟು ವಿದ್ಯಾರ್ಥಿಗಳನ್ನ ದತ್ತು ಪಡೆದು ಓದಿಸೋದಾಗಿರ್ಬೋದು, ಹಾಗೂ ಸರ್ಕಾರಿ ಯಾವುದೇ ಸರ್ಕಾರಿ ಪ ಒಂದು ಅವೇರ್ನೆಸ್ ಪ್ರೋಗ್ರಾಮದಲ್ಲಿ ಜೆ ಸಿ ಐ ಸಂಸ್ಥೆ ಮುಂದು ಮುತುವರ್ಜಿ ವಹಿಸಿ ಸಮಾಜ ಸೇವಾಮುಖಿ ಕಾರ್ಯ ಕಾರ್ಯದಲ್ಲಿ ತೊಡಗಿಕೊಂಡಿದೆ. ಇಲ್ಲಿ ಯಾವುದೇ ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರ ಮಟ್ಟದ ಫಂಡ್ ಯಾವುದು ಬರೋದಿಲ್ಲ. ಎಲ್ಲ ನಾವು ನಮ್ಮ ಒಂದು ದುಡಿಮೆಯಲ್ಲಿ ಹತ್ತು ರೂಪಾಯಿ ಸಮಾಜ ಸೇವೆ ಮಾಡ್ಬೇಕಂತ ಹೇಳಿ ನಾವೆಲ್ಲರೂ ಕೂಡಿ ಸಮಾಜ ಸೇವೆ ಮಾಡ್ತಾ ಇದ್ದೀವಿ. ಅದರಂತೆ ಶೈಕ್ಷಣಿಕ ರಂಗದಲ್ಲಿ ನಾವು ಮಕ್ಕಳಿಗೆ ಒಂದು ಸಹಾಯ ಮಾಡೋಣ ಅನ್ನೋ ದೃಷ್ಟಿಯಿಂದ ಗೋಕಾಕ್ ಮತ್ತು ಮೂಡಲಗಿ ವಲಯದ ತೊಂಬತ್ತು ಮತ್ತು ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸುಮಾರು ಐದು ವರ್ಷದಿಂದ ನಾವು ಆಯೋಜನೆ ಮಾಡಿದ್ವಿ. ಕಾರಣ ಇಷ್ಟೇ, ನಾವು ನೋಡ್ತೀವಿ ಕೆಲವೊಂದು ಸಮುದಾಯದಲ್ಲಿ ಎಂಬತ್ತು ಪರ್ಸೆಂಟ್ ಅಲ್ಲ ಎಪ್ಪತ್ತು ಪರ್ಸೆಂಟ್ ತೊಗೊಂಡ್ರು ಆ ಮಕ್ಕಳಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಸನ್ಮಾನ ಆಗ್ತದೆ. ಕೆಲವೊಂದು ಶಾಲಾ ಕಾಲೇಜುಗಳಲ್ಲಿ ಆಗ್ತದೆ, ಮುಂದುವರೆದಂಥ ಶಾಲಾ ಕಾಲೇಜುಗಳಲ್ಲಿ, ಮುಂದುವರೆದಂಥ ಸಮುದಾಯದಲ್ಲಿ. ಆದರೆ ಕೆಲವೊಂದು ಹಿಂದುಳಿದ ವರ್ಗಗಳಲ್ಲಿ ಆಗಿರ್ಬೋದು, ಕೆಲವೊಂದು ಶಾಲಾ ಕಾಲೇಜುಗಳಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಆದರೂ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಗೆ ಸನ್ಮಾನ ಆಗೋದಿಲ್ಲ. ನಾವೆಲ್ಲ ಕಣ್ಣಾರೆ ನೋಡ್ತಾ ಇದೀವಿ. ಅಂಥ ವಿದ್ಯಾರ್ಥಿಗಳು ಕೂಗು ನಮ್ಮ ಸಂಸ್ಥೆಗೆ ಕೇಳಿದಾಗ ನಾವು ವಿಚಾರ ಮಾಡಿದ್ವಿ, ಇಲ್ಲ ಇಲ್ಲಿ ನಾವೆಲ್ಲರೂ ಜಾತ್ಯತೀತವಾಗಿ ಎಲ್ಲ ಶಾಲಾ ಕಾಲೇಜು ಮಕ್ಕಳು ನಮ್ಮ ಗೋಕಾಕದಲ್ಲಿರುವಂಥ ಗೋಕಾಕ್ ಮತ್ತು ಮೂಡಲಗಿ ವಲಯದ ಮಕ್ಕಳಿಗೆ ನಾವು ನೈಂಟಿ ಮತ್ತು ಅಧಿಕ ಅಂಕ ಪಡೆದ ಮಕ್ಕಳಿಗೆ ಸನ್ಮಾನ ಮಾಡೋಣ ಅಂತ ಹೇಳಿ ಒಂದು ತೀರ್ಮಾನ ತಗೊಂಡು ಇವತ್ತಿನ ದಿವಸ ಐದು ವರ್ಷ ಆಯ್ತು ಮಾಡ್ತಾ ಇದೀವಿ. ಈ ಬಾರಿ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಅಧ್ಯಕ್ಷರ ಒಂದು ಅಪ್ಪಣೆಯಂತೆ ಈ ಬಾರಿ ಗೋಕಾಕ್ ಅಲ್ಲ ಅಷ್ಟೇ ಅಲ್ಲ, ಬೆಳಗಾವಿ ಮತ್ತು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಈ ಎರಡು ಜಿಲ್ಲೆಗಳಲ್ಲಿ ಶೈಕ್ಷಣಿಕ ಜಿಲ್ಲೆಗಳಲ್ಲಿ ತೊಂಬತ್ತು ಮತ್ತು ಅಧಿಕ ಅಂಕ ಪಡೆದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ನಮ್ಮ ಶೂನ್ಯ ಸಂಪಾದನಾ ಮಠದ ಮುರುಘ ರಾಜೇಂದ್ರ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಗೋಕಾಕಿನ Tahsildar, K S K S officer ಎಲ್ಲ ಮಕ್ಕಳಿಗೆ ಸುಮಾರು ಸಾವಿರದಿಂದ ಹದಿನೈದು ನೂರು ಮಕ್ಕಳಿಗೆ ಒಂದು ತರಬೇತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಗೋಕಾಕ್ ನಾಡಿನ ಎಲ್ಲ ಇಲಾಖೆಯ ಅಧಿಕಾರಿಗಳು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಕ್ಕಳಿಗೆ ಬಂದಂಥ ಮಕ್ಕಳಿಗೆ ನಾವೆಲ್ಲರೂ ಆ ಮಕ್ಕಳಿಗೆ ಒಂದು ಮೆಡಲ್ ಮತ್ತು ಸರ್ಟಿಫಿಕೇಟ್ ನೀಡಿ ಆ ನಾಡಿನ ಹಿರಿಯ ಅಧಿಕಾರಿಗಳ ಮುಂದೆ, ಪೂಜ್ಯರ ಮುಂದೆ ಗೌರವಿಸಿ ಸನ್ಮಾನಿಸಿ ಒಂದು ಬೆನ್ನು ತಟ್ಟಿ ಮುಂದೆ ನಿಮ್ಮ ಶೈಕ್ಷಣಿಕ ಭವಿಷ್ಯ ಒಳ್ಳೆಯದಾಗಲಿ ಅಂತ ಪ್ರೋತ್ಸಾಹ ನೀಡುವ ಕಾರ್ಯಕ್ರಮ ನಾವೆಲ್ಲ ಆಯೋಜನೆ ಮಾಡಿದ್ದೀವಿ. ಜೊತೆಗೆ ಮಧ್ಯಾಹ್ನ ಎಲ್ಲ ಮಕ್ಕಳಿಗೆ ಬಂದಂಥ ಸಾವಿರಾರು ಮಕ್ಕಳಿಗೆ ಮತ್ತು ಪಾಲಕರಿಗೆ, ಪೋಷಕರಿಗೆ ನಾವು ಪ್ರಸಾದ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮ ಗೋಕಾಕ್ ನಗರದ ಶೂನ್ಯ ಸಂಪಾದನಾ ಮಠದ Shri Channabasaveshwara Vidyapeetha Siddalingeshwara B C A college ಆವರಣ ಬ್ಯಾಳಿಕಾಟ ಈ ಒಂದು ಗೋಕಾಕದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ದಿನಾಂಕ ಹದಿನಾರು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಕಾರ್ಯಕ್ರಮ ನಡೀತದೆ. ಪತ್ರಿಕಾಗೋಷ್ಠಿ ಮೂಲಕ ನಾನು ಎಲ್ಲ ವಿದ್ಯಾರ್ಥಿ ವಿದ್ಯಾ ವಿದ್ಯಾರ್ಥಿನಿಯರಿಗೆ, ಪಾಲಕರಿಗೆ, ಪೋಷಕರಿಗೆ ವಿನಂತಿ ಮಾಡೋದಿಷ್ಟೇ, ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಏನು ಮಕ್ಕಳಿಗೆ ಪ್ರೋತ್ಸಾಹ ನೀಡುವಂಥ ನಮ್ಮ ಒಂದು ಸೇವೆಗೆ ನೀವೆಲ್ಲರೂ ಮಕ್ಕಳನ್ನ ಕರ್ಕೊಂಡು ಬಂದು ಆ ಒಂದು ಪ್ರೇರಣಾದಾಯಕ ಮಾತುಗಳನ್ನು ಹೇಳಿಸಿ ಮಕ್ಕಳಿಗೆ ಸನ್ಮಾನ ಮಾಡೋದ್ರಿಂದ ಆ ಮಕ್ಕಳಿಗೆ ಮುಂದಿನ ಭವಿಷ್ಯ ಇನ್ನೂ ಓದಬೇಕು, ನಾನು ಅಧಿಕಾರಿ ಆಗಬೇಕು, ನಾನು ದೊಡ್ಡ ಮನುಷ್ಯ ಆಗಬೇಕು, ಸಮಾಜದಲ್ಲಿ ಕೊಡುಗೆ ದಾನಿಯಾಗಿ ಮುಂದಿನ ವಿದ್ಯಾರ್ಥಿ ಪೀಳಿಗೆಗೆ ನಾನು ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ಭಾವನೆ ಆ ಮಕ್ಕಳಲ್ಲಿ ಬರಬೇಕು ಅಂತ ಹೇಳಿ ತಾವೆಲ್ಲ ಆ ಮಕ್ಕಳನ್ನ ಕರ್ಕೊಂಡ್ಬಂದು ಪಾಲಕರು ಸಹಿತ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾದ್ರೆ ನಮ್ಮ ಒಂದು ಸೇವೆಗೆ ಸಾರ್ಥಕತೆ ಬರ್ತದೆ ಅಂತ ಹೇಳಿ ನಾನು ಪತ್ರಿಕಾಗೋಷ್ಠಿ ಮೂಲಕ ಎಲ್ಲ ಪಾಲಕರಿಗೆ, ಪೋಷಕರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿನಂತಿ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ತಾಲೂಕಿನಲ್ಲಿ ಅಥವಾ ಜಿಲ್ಲೆಯಲ್ಲಿ ಕಲಿತು ಬೇರೆ ಕಡೆ ವಿದ್ಯಾರ್ಥಿಗಳಿದ್ರು ಅಂಥ ವಿದ್ಯಾರ್ಥಿಗಳು ಸಹಿತ ನಾವು ಸನ್ಮಾನ ಮಾಡಲಿಕ್ಕೆ ನಾವು ತಯಾರಿದ್ದೀವಿ, ಮಾಡ್ತಾ ಇದ್ದೀವಿ. ಆಮೇಲೆ ಯಾರಾದರೂ ಬಡ ಮಕ್ಕಳು ಚೈಕ್ ಚಿಕ್ಕೋಡಿ ಮತ್ತು ಬೆಳಗಾವಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ದರೆ ಅಂಥ ಮಕ್ಕಳಿಗೆ ನಾವು ಸಂಸ್ಥೆಯಿಂದ ದತ್ತು ಪಡೆದು ಓದಿಸುವಂಥ ಕೆಲಸ ನಾವು ಮಾಡ್ತೀವಿ. ಅವರು ಶೈಕ್ಷಣಿಕ ಒಂದು ಫೀಸ್ ಕಟ್ಟೋದಿರಲಿ ಅಥವಾ ಬುಕ್ಸ್ ಮತ್ತೊಂದು ಕೊಡೋದಾಗಿರ್ಬೋದು, ನಾವು ಸಂಸ್ಥೆಯಿಂದ ಎಲ್ಲ ಪದಾಧಿಕಾರಿಗಳು ಸೇರಿ ಹಲವಾರು ದಾನಿಗಳು ಇದ್ದಾರೆ ನಮ್ಮ ಜೊತೆಗೆ, ಅವರೊಂದು ದಾನದ ಮೂಲಕ ನಾವು ಮಕ್ಕಳಿಗೆ ಓದಿಸುವಂಥ ಕೆಲಸ ಮಾಡ್ತೀವಿ. ಯಾವ ಕಾರಣಕ್ಕೂ ಆ ಒಬ್ಬ ವಿದ್ಯಾರ್ಥಿ, ಬಡ ವಿದ್ಯಾರ್ಥಿ ಶಿಕ್ಷಣದಿಂದ ವಂಚಿತ ಆಗಬಾರ್ದು ಅನ್ನೋ ಉದ್ದೇಶ ಈ ಕಾರ್ಯಕ್ರಮದ ಒಂದು ಉದ್ದೇಶ ಆಗಿದೆ. ಸೊ ಅದಕ್ಕೆ ಇನ್ನು ಹೆಚ್ಚಿನದಾಗಿ ಹೇಳಬೇಕು ಅಂತಂದರೆ ಗೋಕಾಕದಲ್ಲಿ ಈ ಬಾರಿ ನಮ್ಮ ರಾಜ್ಯದಲ್ಲಿ ಪ್ರಥಮ ರ್ಯಾಂಕ್ ಪಡೆದಂಥ ವಿದ್ಯಾರ್ಥಿಗಳೇ ನಮ್ಮ ಪಕ್ಕದ ಮುಧೋಳ ತಾಲೂಕಲ್ಲಿ ಇದ್ದಾರೆ. ಅವ್ರನ್ನೂ ಸಹಿತ ಕರೆಸಿ ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಮಕ್ಕಳಿಗೆ ತೋರಿಸೋಣ, ಒಂದು ಗೌರವಿಸೋಣ ಅಂತ ಹೇಳಿ ಒಂದು ಆಯೋಜನೆ ಇಟ್ಕೊಂಡಿದ್ದೀವಿ. ಸೊ ಈ ಥರ ನಡೀತಿರೋ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ದಯವಿಟ್ಟು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ. ಪತ್ರಿಕಾ ಮಾಧ್ಯಮದಲ್ಲೂ ನನ್ನ ಒಂದು ವಿನಂತಿ, ದಯವಿಟ್ಟು ಈ ಕಾರ್ಯಕ್ರಮ ತಾವು ಸಹಿತ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು. ಅದ್ರ ಜೊತೆಗೆ ಈ ಒಂದು ಸುದ್ದಿಯನ್ನು ಎಲ್ಲ ಪತ್ರಿಕೆಗಳು ತಮ್ಮ ಪತ್ರಿಕೆಗಳಲ್ಲಿ ಬಿತ್ತರಿಸಿ ಮಕ್ಕಳಿಗೆ ನಮ್ಮ ಒಂದು ಸುದ್ದಿ, ನಮ್ಮ ಕಾರ್ಯಕ್ರಮದ ಒಂದು ಮಾಹಿತಿ ತಲುಪುವಂತ ತಲುಪಲ್ಲಿ ತಾವು ಪ್ರಮುಖ ಪಾತ್ರ ವಹಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. Thank you, thank you.
Mudalgi ತಾಲೂಕಿನ ಗೌರವಾನ್ವಿತ ಎಲ್ಲ ಪತ್ರಕರ್ತ ಬಂಧುಗಳಲ್ಲಿ ಒಂದು ವಿನಂತಿ. ನಮ್ಮ ಜೆಸಿಐ ಗೋಕಾಕ ಸಂಸ್ಥೆ ಸುಮಾರು ಏಳು ವರ್ಷಗಳಿಂದ ಸಾಮಾಜಿಕವಾಗಿ ಕಾರ್ಯಕ್ರಮಗಳನ್ನ ಮಾಡಿದೆ. ಈಗಾಗಲೇ ಅದರ ಕುರಿತು ನಮ್ಮ ರಾಷ್ಟ್ರೀಯ ಪೂರ್ವ ಸಂಯೋಜಕರಾಗಿರ್ತಕ್ಕಂತಹ ಜೆ ಸಿ ವಿಷ್ಣುನಾಥ್ ಅವರು ತಮ್ಗೆಲ್ಲ ಹೇಳಿದ್ದಾರೆ. ಇನ್ನೊಂದೇನಪ್ಪ ಅಂತಂದ್ರೆ, ಕೋವಿಡ್ ಬಂದಂಥ ಸಮಯದಲ್ಲಿ ಅದು ಇಡೀ ಇಡೀ ನಮ್ಮ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೋವಿಡ್ ಏನೋ ಡಿಸೈಡ್ ಆಯಿತು. ಅದ್ರ ಮರ ಮರುದಿವಸ ಕೋವಿಡ್ದಿಂದ ನಾವು ಪೊಲೀಸರಿಗಾಗಿರ್ಬೋದು, ಅಗ್ನಿಶಾಮಕದವರಿಗಾಗಿರ್ಬೋದು, ಇನ್ನು ಇತರೆ ಕಾರ್ಮಿಕರಿಗಾಗಿರ್ಬೋದು ಅನ್ನೋ ಒಂದು ಊಟದ ವ್ಯವಸ್ಥೆ ನಾವು ಹೆಂಗಪ್ಪ ಹೋಟೆಲದೆಲ್ಲ ಬಂದಿರ್ತಾವು, ಇಂಥ ಕಾರ್ಮಿಕರು ಊಟದ ವ್ಯವಸ್ಥೆ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ನಮ್ಮ ಜೆಸಿಯಲ್ಲಿ ಎಲ್ಲ ಹಿರಿಯ ಅಧಿಕಾರಿಗಳು ಸೇರಿ ಆ ಒಂದು ಪ್ರಪ್ರಥಮ ಬಾರಿಗೆ ನಾವು ಅದು ಒಂದು ಅನ್ನದಾನ ಅಂತೇಳಿ ನಮ್ಮ ದೇಶ ವತಿಯಿಂದ ಅನ್ನದಾನಪ್ಪ ಅಂತ ಶ್ರೇಷ್ಠ ದಾನ ಅಂತ ಒಂದು ಕಾರ್ಯಕ್ರಮನ ಮಾಡಿದ್ದು ಮಾಡಿದಪ್ಪ ಅಂದ್ರೆ ನಮ್ಮ ಜೆಸಿಐ ಗೋಕಾಕ್ ಸಲ್ತದೆ. ಇದಕ್ಕಾಗಿ ನಮಗೆ ಅಂತಾರಾಷ್ಟ್ರೀಯ ಅಧ್ಯಕ್ಷರು ನಮಗೆ ಬಹಳ ಪ್ರಶಂಸೆ ಮಾಡಿದ್ದಾರೆ. ನಮ್ಮದು ಸ್ಟಾರ್ಟ್ ಆದ್ಮ್ಯಾಗ ಮತ್ತೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ ಮಾಡಿದ್ದಾರೆ. ಉದ್ದೇಶ ಇಷ್ಟೇ, ಒಂದು ಸಾಮಾಜಿಕ ಸಂಸ್ಥೆ ನಮ್ಮದು. ಸಾಮಾಜಿಕ ಸಂಸ್ಥೆಯೊಳಗೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊತ ಬಂದಿದ್ದೇವೆ. ಇದು ಇದ್ರೊಳಗೆ ಮುಖ್ಯವಾಗಿಪ್ಪ ಅಂತಂದ್ರೆ ಪ್ರತಿಭಾ ಪುರಸ್ಕಾರ. ಅಂದ್ರೆ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಗೆ ನಾವು ಪ್ರೋತ್ಸಾಹ ಕೊಟ್ಟಪ್ಪ ಅಂತಂದ್ರೆ ಆ ವ್ಯಕ್ತಿ ಮುಂದೆ ಒಂದು I A S ಆಗಿರ್ಬೋದು, ಕೆ ಎ ಎಸ್ ಆಗಿರ್ಬೋದು, ಇನ್ನು ಉನ್ನತ ಸರ್ಕಾರದ ಉನ್ನತ ಹುದ್ದೆಯನ್ನ ಅಲಂಕರಿಸಬಹುದು ಅಂತ ಒಂದು ಆಶಾದಾಯಕವಾಗಿ ನಾವು ತಿಳ್ಕೊಂಡು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಈ ವರ್ಷ ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಐದನೇ ವರ್ಷದ ಕಾರ್ಯಕ್ರಮ. ಈ ಐದನೇ ವರ್ಷದ ಕಾರ್ಯಕ್ರಮನ ನಾವು ಮೊದಲು ನಾವು ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿಗೆ ಮಾತ್ರ ಸೀಮಿತವಾಗಿ ಮಾಡ್ತಾ ಇದ್ವಿ. ಈ ಸಲ ಏನ್ ಮಾಡಿದಪ್ಪ ಅಂದ್ರೆ ಜಿಲ್ಲಾ ಮಟ್ಟಕ್ಕೆ ಅದನ್ನು ತೊಗೊಂಬರ್ತಾ ಇದೀವಿ. ಜಿಲ್ಲೆ ಒಳಗ ಸುಮಾರು ನಮ್ಮ ಹದಿನಾಲ್ಕು ತಾಲೂಕು ಏನದಾವಲ್ಲ, ಈ ಹದಿನಾಲ್ಕು ತಾಲೂಕದ ಎಲ್ಲಾ ಮಕ್ಕಳು ಇಲ್ಲಿ ಕಲ್ತಂತ ತೊಂಬತ್ತು ಅದಕ್ಕಿಂತ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ. ಯಾವಾಗ ನಾವು ಬೆನ್ನ ತಟ್ಟೋರಿರ್ತೇವೋ ಅವಾಗ ಹುಡುಗರು ಮುಂದೆ ಹೋಗ್ತಾವೆ. ಇನ್ನೂ ಇದಕ್ಕಿಂತ ಈ ಎಸ್ ಎಸ್ ಎಲ್ ಸಿ ಒಳಗೆ ನೈಂಟಿ ಮಾಡಿರ್ಬೋದು, ಪಿ ಯು ಸಿ ಒಳಗೆ ನೈಂಟಿ ಫೈವ್ ಮಾಡ್ಬೋದು, ಹಂಡ್ರೆಡ್ ಹಂಡ್ರೆಡ್ ಮಾಡ್ಬೋದು ಅಂತ ಹೇಳಿ ಈ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ದೀವಿ. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಈಗಾಗಲೇ ಸರ್ ಹೇಳಿದಂಗೆ ಗೋಕಾಕ್ ನಗರದ ಹೃದಯ ಭಾಗದಲ್ಲಿರ್ತಕ್ಕಂತಹ ಶ್ರೀ ಚನ್ನಬಸವೇಶ್ವರ ವಿದ್ಯಾಪೀಠದ ಆವರಣದಲ್ಲಿರ್ತಕ್ಕಂಥ ಶ್ರೀ ಸಿದ್ಧಲಿಂಗೇಶ್ವರ ಬಿ ಸಿ ಎ ಕಾಲೇಜಿನ ಆವರಣದಲ್ಲಿ ಈ ಕಾರ್ಯಕ್ರಮನ ಒಂದು ಭವ್ಯವಾಗಿ ನಾವು ಮಾಡ್ತಾ ಇದ್ದೀವಿ. ಇಷ್ಟೇ ಉದ್ದೇಶ, ಎಲ್ಲ ಮಕ್ಕಳು ಕೂಡ ಬರಬೇಕು. ಇದಕ್ಕೆ ಬರಲಿಕ್ಕೆ ಪ್ರಮುಖವಾಗಿ ತಾವು ಪತ್ರಿಕಾ ಏನು ಮಿತ್ರರಿದ್ದೀರಿ, ತಾವು ಇದನ್ನು ಅತ್ಯಂತ ಹೆಚ್ಚಿನವಾಗಿ ಇದನ್ನು ಎಲ್ಲ ಕಡೆ ಪತ್ರಿಕೆಗಳು ಬರೋಂಗೆ ಮಾಡ್ರಪ್ಪ ಅಂದ್ರೆ ಇದು ವಿದ್ಯಾರ್ಥಿಗಳಿಗೆ ಮುಟ್ತೈತಿ. ಈಗಾಗಲೇ ನಾವೆಲ್ಲರೂ ಕೂಡಿ ಚಿಕ್ಕೋಡಿ ಡಿ ಡಿ ಪಿ ಐ ಮತ್ತು Belagavi D D P I sir ಎಲ್ಲ ಭೇಟಿಯಾಗಿದ್ದೀವಿ. ಅವರು ಕೂಡ ಸರ್ಕ್ಯುಲೇಷನ್ ಎಲ್ಲ ಕಡೆ ಕಳಿಸಿದ್ದಾರೆ. ಇನ್ನೂ ಯಾರು ಕೆಲವರಿಗೆ ಪತ್ರಿಕೆ ಮೂಲಕ ಯಾರಿಗೆ ಗೊತ್ತಾಗಬೇಕಪ್ಪ ಅಂದ್ರೆ ತಾವು ಏನೀಗ ಪತ್ರಿಕೆ ಒಳಗೆ ಇದನ್ನ ಪ್ರಕಟಣೆ ಮಾಡ್ತಾರಲ್ಲ, ಇದರಿಂದ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಬರ್ತಾವು ಅಂತ ಹೇಳ್ತಾ ನಾನು ಒಂದೆರಡು ಮುಗಿಸ್ತಾ ಇದ್ದೀನಿ.
ಪತ್ರಿಕೆದಾಗಿ ಯಾವಾಗ ಗೊತ್ತಾಗಲ್ಲ.
ಜೈ ಹಿಂದ್, ಜೈ ದೇಶ.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಆ, ಬೆಳಗಾವಿ ಶೈಕ್ಷಣಿಕ ಜಿಲ್ಲೆ ಮತ್ತು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಈ ವರ್ಷ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ತೊಂಬತ್ತು ಮತ್ತು ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಗೋಕಾಕ್ ತಾಲೂಕಿನ ಆ, ಗೋಕಾಕ್ ಗ್ರಾಮದ ಬಸವ ಚನ್ನಬಸವೇಶ್ವರ ವಿದ್ಯಾಪೀಠ Shri Siddhalingeshwara B C A college ಆವರಣ ಬ್ಯಾಳಿಕಟ್ಟದಾಗ ಆಯೋಜನೆ ಮಾಡಲಾಗಿರ್ತದೆ. ಅದರ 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 ಪ್ರಕಾರ ಆ, ಪಾಲಕರು ಈ ತಮ್ಮ ಮಕ್ಕಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ಬೇಕಂತ ಆ, ಕೇಳ್ಕೊಳ್ತೇನೆ. ಅದೇ ರೀತಿ ಪತ್ರಿಕಾ ಮಾಧ್ಯಮ ಮಾಧ್ಯಮರಿಗೆ ಕೇಳ್ಕೊಳ್ಳೋದೇನೆಂದ್ರೆ, ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ವಿತರಿಸಬೇಕು ಮತ್ತು ಪ್ರಚಾರ ಮಾಡಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.